ಹಾಯ್ ಫ್ರೆಂಡ್ಸ್, Sujata family vlogಗೆ ಸ್ವಾಗತ. ಇವತ್ತು ಉಳ್ಳಾಗಡ್ಡಿ ಹಾಕಿ ನಾನು ಚುನ್ಮರಿ ಮಾಡಿದ್ದೆ ನೋಡ್ರಿ. ಅದಕ್ಕೆ ಒಂದು ಪಾತ್ರೆ ಒಳಗೆ ಮೊದಲಿಗೆ ನಾನು ಶೇಂಗಾದ ಕಾಳು ಹಾಕಿ ಅವನ್ನ ನಾನು ಹುರ್ಕೊಂಡು ಇಟ್ಕೊಂಡ್ಬಿಟ್ಟಿದ್ದೆ. ಅವು ಮೆತ್ತಗಾಗ್ತಾವೆ ಬೇಡ ಅಂತಂದು ಈ ಥರ ಎಣ್ಣೆ ಒಳಗೆ ಹಾಕಿ ನಮ್ಗೆ ಎಷ್ಟು ಬೇಕೋ ಅಷ್ಟು ಮೊದ್ಲಿಗೆ ಫ್ರೈ ಮಾಡಿ ತೊಗೊಂಬಿಟ್ಟಿದ್ದೆ ನಾನು. ಆಮೇಲೆ ಸಾಸ್ವೆ, ಜೀರಿಗೆ, ಕರಿಬೇವು, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೆ. ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು ಅವನ್ನ ಹಾಕಿ ಸ್ವಲ್ಪ ಫ್ರೈ ಮಾಡಿಕೊಂಡೆ. ಎಣ್ಣೆ ಒಳಗೆ ತಾಳಿಸ್ಕೊಂಡೆ. ಆಮೇಲೆ ಹೆಚ್ಚಿದ ಸಣ್ಣ ಈರುಳ್ಳಿ ಹಾಕ್ಕೊಂಡೆ. ಅದು ಬ್ರೌನಿಷ್ ಬಂದ ತಕ್ಷಣ ಟೊಮೆಟೊ ಹಾಕ್ಕೊಂಡು ಕೈ ಆಡಿಸ್ಕೊಂಡೆ ನೋಡ್ರಿ. ಅದು ಒಂದು ಸ್ವಲ್ಪ ಎಣ್ಣೆ ಒಳಗೆ ತಾಳ್ಸಿದ ಮೇಲೆ ಅರ್ಶಿನ ಪುಡಿ ಹಾಕ್ಕೊಡ್ರಿ. 1 ಟೇಬಲ್ ಸ್ಪೂನ್ ಅರ್ಶಿನ ಪುಡಿ ಹಾಕ್ಕೊಂಡು ಅದನ್ನೊಂದು ಸ್ವಲ್ಪ ಇದು ತಾಳಿಸ್ಕೊಂಡು ಎಣ್ಣೆ ಒಳಗೆ ಫ್ರೈ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ರಿ. ಆಮೇಲೆ ಅದಕ್ಕೆ ಒಂದು ಸ್ವಲ್ಪ ಅಂದ್ರೆ ಉಪ್ಪು ಹಾಕಿದ ತಕ್ಷಣ ಸ್ವಲ್ಪ ಲಘು ಬೇಯ್ತದಲ್ರಿ ಅದಕ್ಕೆ. ಅದಾದಮೇಲೆ ಒಂದು ಸ್ವಲ್ಪ ಲಿಂಬೆ ಹಣ್ಣಿನ ರಸ, ಸ್ವಲ್ಪ ಸಕ್ರೆ. ನಾನು ಬೆಲ್ಲ ಹಾಕಿದ್ದೆ, ನೀವು ಬೇಕಾದ್ರೆ ಸಕ್ಕರೆ ಹಾಕ್ಕೊಡ್ರಿ. ನಾವು ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಅದನ್ನು ಕೈ ಆಡಿಸ್ಕೊಂಡು ಇಟ್ಕೊಂಡು ಈ ಥರ ಚುನ್ಮರಿ ಹಾಕಿದ್ದೆ ನೋಡಿರಿ. ಚುನ್ಮರಿ ಹಾಕಿ ಹಚ್ಚಲಿಕತ್ತೀನಿ. ರೆಡಿ ಅದು ಮಸ್ತಾಗಿದ್ದು ನೋಡ್ರಿ. ಇದಕ್ಕೆ ನೀವು ಸೇವ್ ಹಾಕ್ಕೊಂಡು ಆಮೇಲೆ ಮೆಂತೆ ಹಿಟ್ಟಿತ್ತಲ್ಲ, ಮೆಂತೆ ಹಿಟ್ಟು ಹಾಕಿ ಕಲಿಸ್ಕೊಂಡಿದ್ದೆ. ನೀವು ಪುಟಾಣಿ ಹಿಟ್ಟರ್ ಹಾಕೋರಿ, ಮೆಂತೆ ಹಿಟ್ಟರ್ ಹಾಕ್ಕೊಡ್ರಿ, ನಿಮ್ಮ ಇಷ್ಟ. ಇದಕ್ಕೆ ಹಸಿದ ಉಳ್ಳಾಗಡ್ಡಿ, ಟೊಮೆಟೊ, ಕೊತ್ತಂಬರಿ, ಸೇವ್ ಹಾಕ್ಕೊಂಡು ತಿಂದ್ಬಿಟ್ರೆ ಎಷ್ಟು ಮಳೆ ಒಳಗೆ ಎಷ್ಟು ಮಜಾ ಬರ್ತದೆ, ಎಷ್ಟು ಟೇಸ್ಟ್ ಆಗ್ತದೆ ನೋಡ್ರಿ. ಇಷ್ಟೇ ನನ್ನ ವ್ಲಾಗ್ ಮುಗಿಸ್ತೀನಿ. ಸಬ್ಸ್ಕ್ರೈಬರ್ ಆಗ್ರಿ, ಶೇರ್ ಮಾಡಿರಿ ಫ್ರೆಂಡ್ಸ್.